ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು ಗುರು. ಯಾಕಂದರೆ ಆರ್ ಸಿ ಬಿ ಆಟಗಾರರು ಬೆಂಕಿ ಆಟ ಆಡ್ತಾರೆ ಅಂತ ಹೇಳಬೇಕು. ಹಾಗಾದರೆ ನಮ್ಮ ಆರ್ ಸಿ ಬಿ ಆಟಗಾರರು ಯಾವ ರೀತಿ ಆಟ ಆಡಿದರೆ ಯಾರು ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇವತ್ತು ಆಲ್ರೆಡಿ ಬೆಳಗ್ಗೆ ಎದ್ದು ತೋಟಕ್ಕೆ ಬಂದಿದ್ದೆ. ಅವಾಗ ಆರ್ ಸಿ ಬಿ ಬಗ್ಗೆ ಮೂರು ಜನ ಚೆನ್ನಾಗಿ ಆಟ ಆಡಿದ್ದು ಅಪ್ಡೇಟ್ ಸಿಕ್ತು. ಆ ಕಾರಣಕ್ಕೆ ವಿಡಿಯೋ ಮಾಡ್ತೀನಿ ಅಂತ ಹೇಳಬೇಕು. ಮೊದಲಾಗಿ ಯಾರ್ಯಾರಪ್ಪ ಚೆನ್ನಾಗಿ ಆಡ್ರು ಅಂತಂದರೆ ರಜತ್ ಪಾಟೀದಾರ್, ಕೃಣಾಲ್ ಪಾಂಡ್ಯ ಮತ್ತು ನುವನ್ ತುಷಾರ್ ಅವರು ಬೆಂಕಿಯಾಗಿ ಆಟ ಆಡ್ರು ಅಂತ ಹೇಳಬೇಕು. ಇದು ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂಥರ ಬೆಂಕಿ ನ್ಯೂಸ್ ಅಂತ ಹೇಳಬೇಕು ಗುರು. ಇದೊಂದು ಕೂದಲು ಹೆಂಗೆ ಬೇಕು ಹಂಗೆ ಹೋಯ್ತಾಳೆ. ಯಾರ ರೀತಿ ಆಟ ಆಡ್ರಪ್ಪ ಯಾವ ಆಟಗಾರ ಅನ್ನೋದು ಅಂದರೆ ಮೊದಲಾಗಿ ಹೋಯ್ತು ಅಂದರೆ ರಜತ್ ಪಾಟೀದಾರ್ ಅಂತ ಹೇಳಬೇಕು. ರಜತ್ ಪಾಟೀದಾರ್ ಅವರು ಬೆಂಕಿಯಾಗಿ ಬ್ಯಾಟಿಂಗ್ ಆಡ್ಯಾರ ಅಂತ ಹೇಳಬೇಕು. ಗುಡ್ ಫಾರ್ಮ್ ಇದ್ದಾರೆ ನಮ್ಮ ಆರ್ ಸಿ ಬಿ ಹುಡುಗ ರಜತ್ ಪಾಟೀದಾರ್ ಅಂತ ಹೇಳಬೇಕು. ಹಾಗಾದ್ರೆ ರಜತ್ ಪಾಟೀದಾರ್ ಅವರು ಯಾವ ರೀತಿ ಆಟ ಆಡ್ರಪ್ಪ ಅನ್ನೋದಾಯ್ತು ಅಂದರೆ ನೂರ ಮೂವತ್ತ ಏಳು ಬಾಲಲ್ಲಿ ನೂರ ಮೂವತ್ತೆರಡು ರನ್ ಹೊಡೆದ್ರು ಅಂತ ಹೇಳಬೇಕು. ಇದೊಂದು ಟೆಸ್ಟ್ ಆಗಿತ್ತು ಅಂತ ಹೇಳ್ಬೇಕು. ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು ನಮ್ಮ ಆರ್ ಸಿ ಬಿ ಹುಡುಗ ರಜತ್ ಪಾಟೀದಾರ್ ಅಂತ ಹೇಳಬೇಕು. ರಜತ್ ಪಾಟೀದಾರ್ ಅವರು ಆರ್ ಸಿ ಬಿ ತಂಡಕ್ಕೆ ಕ್ಯಾಪ್ಟನ್ ಆಗ್ಬೇಕು ಅನ್ಸುತ್ತಾ ಇಲ್ವಾ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಆರ್ ಸಿ ಬಿ ತಂಡಕ್ಕೆ ಯಾರು ಕ್ಯಾಪ್ಟನ್ ಆದರೆ ಚೆನ್ನಾಗಿರುತ್ತೆ ಅಂತ. ಮತ್ತೆ ಇನ್ನೊಂದು ನೆಕ್ಸ್ಟ್ ಕೃಣಾಲ್ ಪಾಂಡ್ಯ ಅವರು ಬೆಂಕಿಯಾಗಿ ಬೌಲಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೇಕು ಗುರು. ಯಾವ ರೀತಿ ಬೌಲಿಂಗ್ ಮಾಡಿದ್ರಪ್ಪ ಕೃಣಾಲ್ ಪಾಂಡ್ಯ ಅನ್ನೋದಾಯ್ತು ಅಂದರೆ ಎಂಬತ್ತ ಏಳು ರನ್ ಹೊಡೆದಿದ್ದಾರೆ ಎಪ್ಪತ್ತೆಂಟು ಬಾಲಲ್ಲಿ ಕೃಣಾಲ್ ಪಾಂಡ್ಯ ಅಂತ ಹೇಳ್ಬೇಕು. ಅದೇ ಇನ್ನಿಂಗ್ಸಲ್ಲಿ ಇಪ್ಪತ್ತೇಳು ರನ್ ಕೊಟ್ಟು ಮೂರು ವಿಕೆಟ್ನ ಕಿತ್ತಾರೆ ನಮ್ಮ ಕೃಣಾಲ್ ಪಾಂಡ್ಯ ಅಂತ ಹೇಳ್ಬೇಕು. ಇವರು ಕೂಡ ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ ಮತ್ತೆ ಬ್ಯಾಟಿಂಗ್ ಆಡಿದ್ದಾರೆ. ಒಳ್ಳೆ ಆಲ್ ಗ್ರೌಂಡ್ ಪ್ರದರ್ಶನ ನೀಡಿದ್ದಾರೆ ನಮ್ಮ ಕೃಣಾಲ್ ಪಾಂಡ್ಯ ಅಂತ ಹೇಳ್ಬೇಕು. ಈ ಆಟಗಾರನ ಪಾತ್ರ ಈ ವರ್ಷ ಆರ್ ಸಿ ಬಿ ತಂಡಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೇಕು. ಈ ಆಟಗಾರ ತುಂಬಾನೇ ಒಳ್ಳೆ ರೋಲನ್ನು ನಿಭಾಯಿಸ್ತಾರೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕನ್ಸ ಕಮೆಂಟ್ ಮಾಡಿ. ಕೃಣಾಲ್ ಪಾಂಡ್ಯ ಅವರು ಆರ್ ಸಿ ಬಿ ತಂಡಕ್ಕೆ ಪ್ಲೇಯಿಂಗ್ ಎಲ್ಲ ಆಡೇ ಆಡ್ತಾರೆ, ಅದ್ರ ಬಗ್ಗೆ ನೋ ಡೌಟ್. ಯಾಕಂತಾರೆ ಒಳ್ಳೆ ಆಲ್ ಗ್ರೌಂಡರ್, ಒಳ್ಳೆ ಫಿನಿಶರ್ ಆರ್ ಸಿ ಬಿ ತಂಡಕ್ಕೆ ಬೇಕಾಗಿರೋ ಕಾರಣದಾಗಿ ಆಡೇ ಆಡ್ತಾರೆ ಅಂತ ಹೇಳ್ಬೇಕು. ಇನ್ನು ನೆಕ್ಸ್ಟ್ ಬಂದು ನುವನ್ ತುಷಾರ ಅಂತ ಹೇಳ್ಬೇಕು. ಈ ಆಟಗಾರ ಐದು ವಿಕೆಟ್ನ ಕಿತ್ತಾರೆ ಅಂತ ಹೇಳ್ಬೇಕು. ಬಾಂಗ್ಲಾದೇಶ್ ವಿರುದ್ಧ ಐದು ವಿಕೆಟ್ನ ಕಿತ್ತಾರೆ ಅಂತ ಹೇಳ್ಬೇಕು. ಈ ಮೂರು ಆಟಗಾರರು ಆರ್ ಸಿ ಬಿ ತಂಡಕ್ಕೆ ಲಕ್ಕಿ ಚಾಮ್ ಆಗ್ತಾರೆ ಈ ವರ್ಷ ಅಂತ ಹೇಳ್ಬೇಕು. ನುವನ್ ತುಷಾರ ಅವರು ಯಾರಪ್ಪ ಅಂತಾರೆ ಗೊತ್ತಿಲ್ಲದವರೇ, ಮಲ್ಲಿಂಗನ್ ಥರ ಬೌಲಿಂಗ್ ಆಕ್ಷನ್ ಇದೆ ಅಂತ ಹೇಳ್ಬೇಕು. ಹೋದ ವರ್ಷ ಮುಂಬೈ ತಂಡಕ್ಕೆ ಬೌಲಿಂಗ್ ಮಾಡ್ತಾರೆ ಅಂತ ಹೇಳ್ಬೇಕು. ಇನ್ನೊಂದು ಅಪ್ಡೇಟ್ ಬಂದು ವಿರಾಟ್ ಕೊಹ್ಲಿ ಅವರನ್ನ ಟೆಸ್ಟ್ ಕೆರಿಯರಿಂದ ಡ್ರಾಪ್ ಮಾಡಿ ಅವರು ಡೊಮೆಸ್ಟಿಕ್ ಕ್ರಿಕೆಟ್ನ ಆಡಲಿ ಅಂತ ಇವು ಗೌತಮ್ ಗಂಭೀರ್ ಅವರು ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿ ಅಂತ ಹೇಳ್ಬೇಕು. ಯಾರು ಚೆನ್ನಾಗಿ ಆಡೋದಿಲ್ಲ ಅವರೆಲ್ಲ ಡೊಮೆಸ್ಟಿಕ್ ಕ್ರಿಕೆಟ್ಗೆ ಆಡ್ಕೊಂಡ್ ಬರಲಿ ಅಂತ ಗೌತಮ್ ಗಂಭೀರ್ ಅವರು ಸ್ಟೇಟ್ಮೆಂಟ್ನ ಪಾಸ್ ಮಾಡಿ ಅಂತ ಹೇಳ್ಬೇಕು. ಇವ್ರು ಹೇಳಿದ ತಕ್ಷಣ ಅವರು ಅದು ಕೂಡ ಡೊಮೆಸ್ಟಿಕ್ ಕ್ರಿಕೆಟ್ ಆಡೋಕ್ಕೆ ಹೋಗೋದಿಲ್ಲ ಅಂತ ಹೇಳ್ಬೇಕು. ಯಾಕಂತಂದರೆ ಆ ವ್ಯಕ್ತಿ ಎಲ್ಲ ಆಲ್ರೆಡಿ ಸ್ಟ್ಯಾಂಡ್ ಎಲ್ಲೋ ತಗೊಂಡೋಗಿದ್ದಾರೆ ಅಂತ ಹೇಳ್ಬೇಕು. ಈಗ ಹೋಗಿ ಅವರು ಡೊಮೆಸ್ಟಿಕ್ ಕ್ರಿಕೆಟ್ ಆಡಿ ಅಂತಂದರೆ ಅದು Impossible, very very wrong Gautam Gambhir ಅಂತ ಹೇಳ್ತೀವಿ. ಯಾಕಂತಾರೆ ಒಂದು ಸಲ ಫಾರ್ಮ್ ಇರುತ್ತೆ, ಒಂದು ಸಲ ಫಾರ್ಮ್ ಹೋಗುತ್ತೆ ಎಲ್ಲ ಆಟಗಾರರದು. ಆ ಫಾರ್ಮ್ ಇದ್ದಾಗ ಅವ್ರನ್ನ ಹೊಗಳೋರು, ಫಾರ್ಮ್ ಹೋದಾಗ ಬೈಯಕ್ಕೆ ಹೋಗ್ಬಾರ್ದು ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ವಿರಾಟ್ ಕೊಹ್ಲಿ ಏನೇ ಆಡಲಿ, ಚೆನ್ನಾಗೆ ಬಿಡಲಿ ಗುರು, ನಾವಂತ ವಿರಾಟ್ ಕೊಹ್ಲಿ ಬೆನ್ನಲ್ಲಿ ಬೆನ್ನಿಂದ ನಿಂತ್ಕೊತೀವಿ, ಸಪೋರ್ಟ್ ಮಾಡೇ ಮಾಡ್ತೀವಿ ವಿರಾಟ್ ಕೊಹ್ಲಿಗೆ ಗುರು. ಏನು ಕನ್ಸ ಕಮೆಂಟ್ ಮಾಡಿ. ಏನು ಇಂಡಿಯನ್ ಟೀಮೇ ಸರಿಯಾಗಿ ಆಡಲಿಲ್ಲ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಒಬ್ಬರ ಮೇಲೆ ದೂರ ಹೊಸದಲ್ಲ, ಇಂಡಿಯನ್ ಟೀಮೇ ಚೆನ್ನಾಗಿ ಆಡಲಿ ಅಂತ ಹೇಳಬೇಕು. ಮತ್ತು ನಮ್ಮ ಬ್ಯಾಟಿಂಗ್ ಸ್ವಲ್ಪ ಚೆನ್ನಾಗಿ ಆಡಬೇಕಿತ್ತು, ಬ್ಯಾಟಿಂಗ್ ಸ್ವಲ್ಪ ಎಡವಟ್ಟು ಮಾಡಿದ್ರು ನಮ್ಮ ಭಾರತ ತಂಡ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ತಡ ಬಾಯ್, ನಮಸ್ಕಾರಗಳು.